ಹೆಲೋ ಎವ್ರಿವನ್, ನಾನು ನಿಮ್ಮ Alone artist. ಇವತ್ತು ಮಾರ್ನಿಂಗ್ ಎದ್ದಿದ ತಕ್ಷಣ ನನಗೊಂದು ಸರ್ಪ್ರೈಸ್ ಆಯಿತು. ಏನು ಅಂತ ಹೇಳ್ತೀನಿ, ವಿಡಿಯೋನ ಎಂಡ್ವರೆಗೂ ನೋಡಿ. ನಾಷ್ಟ ಮಾಡೋಣ ಅಂತ ಸೀದಾ ಅಡುಗೆ ಮನೆ ಕಡೆ ಹೊರಟೆ. ನಮ್ಮನೇಲಿ ಇವತ್ತು ನನ್ನ ಫೇವ್ರೇಟ್ ಅನ್ನ ಸಾಂಬಾರು ಮಾಡಿದರು. ಕೆಲವೊಬ್ರಿಗೆ ಅನ್ನ ಸಾಂಬಾರು ಇಷ್ಟ ಆಗಲ್ಲ, ನನಗಂತೂ ಅನ್ನ ಸಾಂಬಾರು ಮುಂದೆ ಬೇರೆ ಯಾವ ಫುಡ್ಡು ಬೇಡ, ಅಷ್ಟಿಷ್ಟ. ಕೊನೆಗೂ ಭರ್ಜರಿಯಾಗಿ ಬ್ಯಾಟಿಂಗ್ ಮುಗಿಸಿ ಮಾರ್ನಿಂಗಿಂದ ಬರ್ದಲ್ಲೇ ಇರೋ ಮಹಾಪ್ರಭುಗಳು ಇವಾಗ ಬಂದಿದ್ದಾರಲ್ಲ ಅಂತ ಅವ್ರ ದರ್ಶನ ಮಾಡೋದಕ್ಕೆ ಮೇಲೋದೆ. ಅದು ಬೇರೆ ಯಾರೂ ಅಲ್ಲ, ಕನ್ಫ್ಯೂಸ್ ಆಗಬೇಡಿ, ಅವರೇ ನಮ್ಮ ಸೂರ್ಯದೇವ. ಹಾಗೆ ಬಿಸಿಲಲ್ಲಿ ಮೇಲೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಕೆಳಗಡೆ ಬಂದೆ. ಕೆಳಗಡೆ ಬಂದಮೇಲೆ ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು, ಆ ಕೆಲಸನ ಮುಗಿಸ್ದೆ. ಕೊನೆಗೂ ನನಗಾಗಿರೋ ಸರ್ಪ್ರೈಸ್ನ ನಿಮ್ಮಂತ್ರ ಹಂಚಿಕೊಳ್ಳುವ ಸಮಯ. ನಾನು ಮಾರ್ನಿಂಗ್ ಎದ್ದು ಯೂಟ್ಯೂಬ್ ನೋಡಿದ ತಕ್ಷಣ ನನ್ನ ಚಾನಲಲ್ಲಿ ತ್ರೀ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರು. ನನಗಂತೂ ತುಂಬಾ ಖುಷಿ ಆಯಿತು. ಇದಿನ್ನು ಫಸ್ಟ್ ಸ್ಟೆಪ್ ಮಾತ್ರ. ಆದ್ರೂ ನನ್ನ ವೀಡಿಯೋಸ್ನ ನೋಡಿ ಲೈಕ್ ಮಾಡಿ ನನಗೆ ಸಪೋರ್ಟ್ ಮಾಡಬೇಕು ಅಂತ ಸಬ್ಸ್ಕ್ರೈಬ್ ಮಾಡಿರೋ ಆ ಮುನ್ನೂರು ಜನ ಫಾಲೋವರ್ಸ್ಗೆ ನನ್ನ ಸರ್ವಾಂಗ ಸಾಷ್ಟಾಂಗ ನಮಸ್ಕಾರಗಳು. Thanks for watching. Love you all. Bye.